Hi hello friends, welcome to Shrujana YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗೆಯೇ ಎಲ್ರಿಗೂ ಕೂಡ ಇವತ್ತೇನು ರಂಗೋಲಿ ಜೊತೆ ಮಾತಾಡ್ತಾ ಇದ್ದಾರೆ ಅಂತ ತಿಳ್ಕೊಬೇಡಿ. ಮಹಾಶಿವರಾತ್ರಿ ರಂಗೋಲಿ ಜೊತೆ ಅದರ ವಿಶೇಷವನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಬಗ್ಗೆ ನಿಮಗೆ ಕೆಲವು ಮಾಹಿತಿಗಳನ್ನ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮಹಾ ಮಹಾಶಿವರಾತ್ರಿ ಹಬ್ಬವು ಧಾರ್ಮಿಕ ಹಬ್ಬಗಳಲ್ಲಿ ಒಂದಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗೆಯೇ ಶಿವರಾತ್ರಿ ಹಬ್ಬವು ವಿಶೇಷವಾಗಿ ಶಿವನಿಗೆ ಪೂಜೆ ಅರ್ಪಿಸುವ ಪವಿತ್ರ ಹಬ್ಬವಾಗಿದೆ ಅಂತ ಕೂಡ ನಾವು ಹೇಳ್ಬೋದು. ಪ್ರತಿ ವರ್ಷ ಶಿವರಾತ್ರಿಯು ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನ ಬರುತ್ತದೆ. ಈ ಹಬ್ಬದ ವಿಶೇಷ ಏನಂತಂದರೆ, ಶಿವ ಮತ್ತು ಪಾರ್ವತಿಯ ವಿವಾಹ ಈ ಶಿವರಾತ್ರಿ ಹಬ್ಬದ ದಿನ ನಡೆದಿತ್ತು ಎಂಬ ನಂಬಿಕೆ ಕೂಡ ಇದೆ. ಈ ದಿನ ಶಿವನು ತಾಂಡವ ನೃತ್ಯ ಮಾಡಿದನು. ಹಾಗೆಯೇ ಜಗತ್ತಿನ ರಕ್ಷಣೆಗೆ ತನ್ನ ಶಕ್ತಿಯನ್ನು ಪ್ರದರ್ಶಿಸಿದನು ಎಂದು ಪುರಾಣಗಳಲ್ಲೂ ಕೂಡ ಹೇಳಲಾಗಿದೆ. ಈ ದಿನ ನಾವು ಶಿವನನ್ನು ಪೂಜಿಸುವುದರಿಂದ ನಮ್ಮ ಪಾಪಗಳು ನಿವಾರಣೆಯಾಗುತ್ತದೆ, ಹಾಗೆಯೇ ನಮಗೆ ಮೋಕ್ಷ ಪ್ರಾಪ್ತಿ ಸಾಧ್ಯ ಎಂದು ಭಕ್ತರು ನಂಬುತ್ತಾರೆ. ಹಾಗೆಯೇ ಈ ಶಿವರಾತ್ರಿ ದಿನ ಮುಖ್ಯವಾಗಿ ಶಿವಲಿಂಗಕ್ಕೆ ಪೂಜೆಯನ್ನು ಅರ್ಪಿಸ್ತಾರೆ. ಹೇಗಂತಂದರೆ, ಅದಕ್ಕೆ ಶಿವಲಿಂಗಕ್ಕೆ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ನೀರು, ಬಿಲ್ವಪತ್ರೆ, ವಿವಿಧ ರೀತಿಯ ಹೂಗಳನ್ನು ಅರ್ಪಿಸಿ ಶಿವಲಿಂಗವನ್ನು ಪೂಜಿಸುತ್ತಾರೆ. ಹಾಗೆಯೇ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಸಹ ಜಪಿಸುತ್ತಾರೆ. ಈ ಹಬ್ಬದ ಮತ್ತೊಂದು ವಿಶೇಷವೇನೆಂದರೆ, ಶಿವರಾತ್ರಿ ಹಬ್ಬದ ದಿನ ರಾತ್ರಿ ಪೂರ್ತಿ ಜಾಗರಣೆ ಮಾಡಿ ಭಜನೆ, ಶಿವಪುರಾಣ, ಹರಿಕತೆಗಳನ್ನು ಕೇಳುವ ಮುಖಾಂತರ ರಾತ್ರಿಯೆಲ್ಲ ಶಿವನ ಧ್ಯಾನವನ್ನು ಮಾಡುತ್ತಾರೆ. ಇದರಿಂದ ನಮ್ಮ ಮನಸ್ಸು ಕೂಡ ಪವಿತ್ರವಾಗುತ್ತದೆ ಎಂದು ನಂಬಲಾಗಿದೆ. ಹಾಗೆಯೇ ಲಿಂಗ ಉದ್ಭವ ಹೇಗಾಯಿತು ಅನ್ನುವ ಕತೆ ಕೂಡ ಇದೆ. ಏನಂದರೆ, ಪೌರಾಣಿಕ ಕಥೆಯ ಪ್ರಕಾರ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಯಾರು ಶ್ರೇಷ್ಠರು ಎಂಬ ವಿಚಾರಕ್ಕೆ ವಿವಾದ ಉಂಟಾಗುತ್ತೆ. ಆಗ ಶಿವನು ಅವರಿಬ್ಬರ ಮುಂದೆ ಲಿಂಗರೂಪದಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಅದರ ಆರಂಭವು ಅಂತ್ಯವನ್ನು ಕಂಡುಹಿಡಿಯಲು ಇವರು ಬ್ರಹ್ಮ ಮತ್ತು ವಿಷ್ಣು ಇಬ್ಬರೂ ಕೂಡ ವಿಫಲರಾಗ್ತಾರೆ. ಆಗ ಶಿವನೇ ಪರಮೇಶ್ವರನೆಂದು ತಿಳಿಯುತ್ತೆ. ಈ ಘಟನೆಯ ಸ್ಮರಣಾರ್ಥವಾಗಿ ಶಿವಲಿಂಗ ಪೂಜೆಯ ಮಹತ್ವ ಹೆಚ್ಚಾಯಿತು ಕೂಡ ಅಂತ ಹೇಳ್ತಾರೆ. ಹಾಗೆಯೇ ಬ್ರಹ್ಮ ವಿಷ್ಣುಗಳು ಮಹಾದೇವನನ್ನು ಅರುಣಾಚಲದಲ್ಲಿ ಪೂಜಿಸಿದ ಹಗ್ಗಳಿಕೆಯ ದಿನ ಅಂತ ಕೂಡ ಇದನ್ನು ಹೇಳ್ತಾರೆ, ಶಿವರಾತ್ರಿ ದಿನವನ್ನು. ಆ ಪೂಜೆಯಿಂದ ಸಂತೋಷಗೊಂಡ ಶಿವನು ಅದನ್ನು ತನಗೆ ಪ್ರಿಯವಾದ ಶಿವರಾತ್ರಿ ಎಂದು ಹೆಸರಿಸಿ ಅಂದು ಉಪವಾಸ ಮಾಡಿ ರಾತ್ರಿ ಕಾಲದಲ್ಲಿ ಲಿಂಗದಲ್ಲಿ ಅಥವಾ ವಿಗ್ರಹದಲ್ಲಿ ಶಿವನನ್ನು ಜಿತೇಂದ್ರಿಯನಾಗಿ ಯಥಾಶಕ್ತಿ ಪೂಜಿಸುವವನು ಯಾವ ರೀ ಯಾರು ಅವನನ್ನು ಲಿಂಗ ರೂಪದಲ್ಲಿ ಪೂಜಿಸ್ತಾರೆ ಅವ್ರಿಗೆ ಇಡೀ ವರ್ಷ ಆ ದಿನದ ಪೂಜೆಯ ಫಲವನ್ನು ಪಡಿಬೋದು ಅಂತ ಹೇಳ್ತಾರೆ. ಚಂದ್ರೋದಯದ ಕಾಲವು ಸಮುದ್ರಕ್ಕೆ ಅಭಿವೃದ್ಧಿಯನ್ನು ಉಂಟು ಮಾಡುವಂತೆ ಶಿವರಾತ್ರಿಯು ಶಿವಧರ್ಮವನ್ನು ಅಭಿವೃ ಅಭಿವೃದ್ಧಿಪಡಿಸುವುದು ಎಂದು ಸದಾಶಿವನಿಂದಲೇ ವರಪ್ರದಾನ ಭಾಗ್ಯವನ್ನು ಪಡೆದ ಸುದಿನ ಕೂಡ ಈ ಶಿವರಾತ್ರಿ ದಿನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಶಿವರಾತ್ರಿ ಸಮಯದಲ್ಲಿ ನಾವು ತಿಳಿದೋ ತಿಳಿದೇನೋ ಯಾವುದೋ ಕಾರಣಗಳಿಂದಾಗಿ ಉಪವಾಸನ ಮಾಡಿದರೂ ಕೂಡ ಚಿತ್ತ ಶುದ್ಧಿ ಆಗುತ್ತೆ, ಅಂದರೆ ನಮ್ಮ ಪಾಪ ಎಲ್ಲ ಶುದ್ಧಿ ಆಗುತ್ತೆ. ಅಜ್ಞಾನದಿಂದಲಾದರೂ ಶಿವಲಿಂಗದ ಮೇಲೆ ಬಿಲ್ವಪತ್ರೆಯನ್ನು ಬೀಳಿಸಿದ್ರೂ ಕೂಡ ಮತ್ತು ಜಲಾಭಿಷೇಕವನ್ನು ಅಂದರೆ ನೀರಿನ ಅಭಿಷೇಕವನ್ನು ಮಾಡಿದರೂ ಕೂಡ ನಮಗೆ ಮಹಾಪುರುಷಾರ್ಥ ಸಿದ್ಧಿ ಉಂಟಾಗುತ್ತೆ ಅಂತ ಕೂಡ ಸಿದ್ಧಿ ಉಂಟಾಗುತ್ತದೆ ಎಂದು ಹೊಗಳುವ ನಾನಾ ರೀತಿಯ ಕಥೆಗಳು ಕೂಡ ಪುರಾಣಗಳಲ್ಲಿದೆ. ಅವುಗಳಲ್ಲಿ ಬೇಡರ ಕಣ್ಣಪ್ಪನ ಕಥೆ ಕೂಡ ಸುಪ್ರಸಿದ್ಧವಾಗಿದೆ. ನೀವೆಲ್ಲ ನೋಡಿದ್ದೀರ ಅಲ್ವಾ ಸ್ನೇಹಿತರೆ, ಬೇಡರ ಕಣ್ಣಪ್ಪ ಚಲನಚಿತ್ರವನ್ನು? ಅದರಲ್ಲಿ ನೋಡಿದಿರ, ಶಿವಲಿಂಗಕ್ಕೆ ತನ್ನ ಕಣ್ಣನ್ನೇ ಕಣ್ಣಪ್ಪ ಬೇಡರ ಕಣ್ಣಪ್ಪ ಕಿತ್ತಿ ಹಾಕಿರುವಂಥದ್ದನ್ನು ನೋಡಿದ್ದೀರಾ ಅಲ್ವಾ? ಹಾಗೆಯೇ ಶ್ರೀ ಶಂಕರ ಭಗವತ್ಪಾದರು ಶಿವಾನಂದಲಹರಿ ಸ್ತೋತ್ರದಲ್ಲಿ ಈ ಕಥೆಯನ್ನಾಧರಿಸಿ ಹರಿಸಿರುವ ಭಕ್ತಿ ಪ್ರವಾಹವು ಕೂಡ ಪ್ರಸಿದ್ಧವಾಗಿದೆ. ದಾರಿಯಲ್ಲಿ ನಡೆದು ಸವೆದ ಪಾದುಕೆಯು ಪಶುಪತಿಯ ದಿವ್ ಪಶುಪತಿಯ ದಿವ್ಯ ದೇಹವನ್ನು ಒರೆಸುವ ಕೂರ್ಚವಾಗಬಹುದು. ಬಾಯಿ ಮುಕ್ಕಳಿಸಿದ ನೀರು ಪುರರಿಪುವಿಗೆ ದಿವ್ಯಾಭಿಷೇಕದ ಕೆಲಸ ಮಾಡುತ್ತದೆ. ತಾನು ಸ್ವಲ್ಪ ತಿಂದು ಮಿಕ್ಕ ಎಂಜಲಾದ ಮಾಂಸದ ತುತ್ತು ನವ್ಯ ನೈವೇದ್ಯದ ಆಚರಣೆಯ ಪೂಜೆಗೆ ಬರುತ್ತೆ. ಭಕ್ತಿಯು ಏನು ತಾನೇ ಮಾಡಲಾರದು. ಕಾಡಿನಲ್ಲಿ ಓಡಾಡುವ ಬೇಡನು ಭಕ್ತ ಶಿರೋಮಣಿ ಎಂದು ಪರಿಗಣಿತನಾಗಬಹುದು ಅಂತ ಕೂಡ ಕಥೆಯಲ್ಲಿ ನೀವು ನೋಡಿದ್ದೀರ. ಶಿವಪುರಾಣದ ಪ್ರಕಾರ ಬೇಡನ ಹೆಸರು ಏನಂತಂದರೆ, ಈ ಬೇಡನ ಬೇಡ ಅಂತ ಹೇಳ್ತಾರಲ್ವ, ಅವನ ಹೆಸರು ಗುರುದ್ರುಹ ಅಂತ ಹೇಳ್ತಾರಂತೆ. ಕಡು ದುಷ್ಟನು ಇವನು, ತುಂಬ ಕ್ರೂರಿಯಾಗಿರ್ತಾನೆ. ಹಾಗೆ ಇವನು ಒಂದಿನ ಶಿವರಾತ್ರಿ ದಿನ ಬೇಟೆಯಾಡದೆ ಬೇಟೆ ಯಾವುದು ಸಿಗದೆ ಅವನಿಗೆ ಅನಿವಾರ್ಯವಾಗಿ ಅವತ್ತೊಂದು ಪೂರ್ತಿ ಅವನು ಉಪವಾಸ ಇರಬೇಕಾಗತ್ತೆ. ಅಂದು ರಾತ್ರಿ ಬೇಟೆಯ ಪ್ರಾಣಿಯಾಗಿ ಅವನು ಕಾಯ್ತಾ ಇರ್ತಾನಂತೆ. ಆಗ ಸೋರೆ ಬುರುಡೆಯಲ್ಲಿ ನೀರು ತುಂಬಿ ಒಂದು ಬಿಲ್ವ ಬಿಲ್ವಪತ್ರ ಮರ ಇರುತ್ತಲ್ಲ, ಅದ್ರ ಮೇಲೆ ಕುಳಿತುಕೊಂಡಿರ್ತಾನೆ ಅವನು. ಅಲ್ಲಿಗೆ ಅಕಸ್ಮಾತಾಗಿ ಒಂದು ಹೆಣ್ಣು ಜಿಂಕೆಯೊಂದರ ಮೇಲೆ ಬಾಣ ಪ್ರಯೋಗ, ಹೆಣ್ಣು ಜಿಂಕೆಯ ಮೇಲೆ ಬಾಣ ಬಾಣ ಪ್ರಯೋಗವನ್ನು ಅವನು ಮಾಡುತ್ತಿರುವಷ್ಟರಲ್ಲಿ ಆ ಸೋರೆ ಬುರುಡೆಯಲ್ಲಿರುತ್ತಲ್ಲ ನೀರು, ಬಿಲ್ವಪತ್ರೆಯ ದಳಗಳು ನೆಲದ ಮೇಲೆ ಬಿದ್ದು ಅಲ್ಲಿ ಶಿವಲಿಂಗ ಇದ್ದಿರಲು ಬೇಡನ ಅರಿವಿಲ್ಲ, ಅವನಿಗೆ ಅವನಿಗೆ ಜ್ಞಾನ ಇರಲ್ಲ, ಅವನಿಗೆ ಅರಿವಿಲ್ಲದೇ ಶಿವರಾತ್ರಿಯ ಮೊದಲನೇ ಜಾವದ ಶಿವಪೂಜೆಗೆ ಸಂಪನ್ನವಾಗುತ್ತೆ. ಅವನ ಪಾಪ ಕೂಡ ಅಲ್ಲಿಗೆ ಪರಿಹಾರ ಆಗುತ್ತೆ. ಅವನಿಗೆ ಆ ಜಿಂಕೆಯ ಮೇಲೆ ಕರುಣೆ ಮತ್ತು ವಿಶ್ವಾಸ ಉಂಟಾಗಿ ಅದನ್ನು ಅದರ ಪರಿವಾರದ ಅನುಮತಿ ಪಡೆದು ಬರಲು ಕಳುಹಿಸ್ಕೊಡ್ತಾನೆ ವಾಪಸ್ಸು. ಹೀಗೆ ರಾತ್ರಿ ರಾತ್ರಿಯ ಉಳಿದ ಜಾವಗಳಲ್ಲೂ ಕೂಡ ಅವನಿಂದ ಅವನ ಅರಿವಿಗೆ ಬರ್ದೇನೆ ಅವನು ಶಿವನನ್ನು ಶಿವಪೂಜೆಯನ್ನು ನೆರವೇರಿಸ್ತಾ ಇರ್ತಾನೆ. ಅವನು ಗೊತ್ತಿರಲ್ಲ ನಾನು ಪೂಜೆ ಮಾಡಲ್ಲ ಅಂತ ಅವನು ಅಂದ್ಕೊಂಡಿರ್ತಾನೆ, ಆದರೆ ಅವನು ಗೊತ್ತಿಲ್ಲದೇ ಅವನು ಶಿವನಿಗೆ ಪೂಜೆ ಸಲ್ಲಿಸ್ತಾ ಇರ್ತಾನೆ. ಆ ಸಮಯಗಳಲ್ಲಿ ಕ್ರಮವಾಗಿ ಅಲ್ಲಿಗೆ ನೀರು ಕುಡಿಯಲು ಬಂದ ಆ ಜಿಂಕೆ ಸಹೋದರಿ ಮತ್ತು ಗಂಡು ಜಿಂಕೆಗಳನ್ನು ಅವನು ಅವುಗಳ ಪರಿವಾರದ ಅನುಮತಿ ಪಡೆದು ಹಿಂತಿರುಗಿ ಬರಲು ಆಜ್ಞೆಯನ್ನು ನೀಡ್ತಾನೆ. ಕೊನೆಗೆ ಯಾಮದ ಪೂಜೆಯಿಂದ ಅವನ ಎಲ್ಲ ಪಾಪಗಳು ಕೂಡ ಭಸ್ಮವಾಗಿ ಅವನಿಗೆ ಜ್ಞಾನೋದಯ ಆಗುತ್ತೆ. ಕೊಟ್ಟ ಮಾತಿನಂತೆ ಹಿಂತಿರುಗಿ ಬಂದ ಆ ಎಲ್ಲ ಜಿಂಕೆಗಳನ್ನು ಅವನು ಬಿಟ್ಟು ಬಿಡಲು ಭಗವಂತನಾದ ಮಹಾದೇವನು ಅವನಿಗೆ ಸಾಕಾರವಾಗಿ ಪ್ರತ್ಯಕ್ಷನಾಗಿ, ಅವನೆದುರಿಗೆ ಶಿವನೇ ಪ್ರತ್ಯಕ್ಷನಾಗಿ ಅವನಿಗೆ ಗುಹನೆಂದು ನಾಮಕರಣ ಮಾಡಿ ಅವನಿಗೆ ಮುಂದೆ ಶ್ರೀಮನ್ನಾರಾಯಣನು ರಾಮಾವತಾರ ಮಾಡಿ ಅರಣ್ಯಕ್ಕೆ ಬಂದಾಗ ಅವನ ಸ್ನೇಹಯೋಗವೂ ಕೂಡ ದೈವಸೇನೆಯಿಂದ ದುರ್ಬಲವಾದ ಮುಕ್ತಿಯೂ ಆತನಿಗೆ ದೊರೆಯುವಂತೆ ಅವನು ಅನುಗ್ರಹ ಮಾಡ್ತಾನೆ ಶಿವ. ಆಗ ಅಲ್ಲಿ ಜಿಂಕೆಗಳಿಗೂ ಕೂಡ ಮುಕ್ತಿ ದೊರೆಯುತ್ತೆ. ಹಾಗೆಯೇ ಗರುಡ ಪುರಾಣ, ಅಗ್ನಿ ಪುರಾಣಗಳಲ್ಲಿ ಬೇಡನ ಹೆಸರು ಏನಂತ ಇರುತ್ತೆ ಅಂದರೆ, ಆ ಪುರಾಣಗಳ ಪ್ರಕಾರ ಸುಂದರ ಸೇನಕ ಅಂತ ಇರುತ್ತೆ. ಬೇಡನು ಮನೆಗೆ ಹಿಂತಿರುಗಿ ವಾಪಸ್ ಬರ್ತಾನೆ. ಅವನು ಮರಣ ಹೊಂದಿದಾಗ ಅವನನ್ನು ಕೊಂಡೊಯ್ಯಲು ಬಂದ ಯಮಭಟರು ಅವನ್ನ ಅವನು ತೀರೋಗಿರ್ತಾನಲ್ಲ, ಆಗ ಕೊಂಡೊಯ್ಯಲು ಬಂದ ಯಮಭಟರನ್ನು ಓಡಿಸಿ ಶಿವದೂತರು ಅವನನ್ನು ಅವನ ಪ್ರೀತಿಯ ನಾಯಿಯನ್ನು ಕೂಡ ಕೈಲಾಸಕ್ಕೆ ಒಯ್ಯುತ್ತಾರೆ ಅನ್ನೋ ಕೂಡ ಕತೆ ಕೂಡ ಇದೆ. ಈ ರೀತಿಯಾಗಿ ಶಿವರಾತ್ರಿ ಹಬ್ಬದ ಮಹಿಮೆ ನಮಗೆ ನನಗೆ ತಿಳಿದಿರುವಂಥ ಅಲ್ಪ ಸ್ವಲ್ಪ ವಿಷಯಗಳನ್ನ ನಿಮ್ಮ ಜೊತೆ ಇಷ್ಟೊತ್ತು ತಿಳಿಸಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಏನಾದರೂ ಕಮೆಂಟ್ ಹಾಕಿ ತಪ್ಪಿದರೆ ದಯವಿಟ್ಟು ನಾನು ಕೂಡ ತಿದ್ಕೊಳ್ಳೋಕ್ಕೆ ತುಂಬ ಉಪಯೋಗ ಆಗುತ್ತೆ. ನಿಮಗೆ ಏನನ್ನಿಸ್ತು ಈ ಶಿವರಾತ್ರಿ ಹಬ್ಬದ ಮಹಿಮೆಯನ್ನು ತಿಳ್ಕೊಂಡು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ದಯವಿಟ್ಟು ಯಾರೂ ಕೂಡ ತಪ್ಪಾಗಿ ಭಾವಿಸಬೇಡಿ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಈ ಪುಟ್ಟ ಶಿವರಾತ್ರಿ ಹಬ್ಬದ ಬಗ್ಗೆ ಹೇಳಿ ಹೇಳಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.